ಅಮ್ಮ ನೋಡಿ ನೋಡ್ಸು ನೋಡ್ರಿ, ಹಂಪಿ ಇನ್ನ ನಾಲ್ಕು ಕಿಲೋಮೀಟ್ರ್ ಅಂತ ತೋರ್ಸಕತ್ತದ ಇಲ್ಲಿಂದ. ಅದು stone chariot, full fledged rainbow. Hampi routes ಹೊಡಸೊಡ ಗೊತ್ತಾಗ್ಯಾವ. ಗೂಗಲ್ ಮ್ಯಾಪ್ಸ್ ಹಾಕೋಲಾರ್ದೆ ಹೊಡೆಮು. ಈಗ ಸದ್ಯಕ್ಕೆ ಸದ್ಯಕ್ಕೆಲ್ಲ ಈಗ ವಿಜಯ ವಿಠಲ ಟೆಂಪಲ್ ಹೋಗೋಣ. ಹೋಗಿ ಸ್ಟೋನ್ ಚಾರಿಯಟ್ ನೋಡಿ, ನೆಕ್ಸ್ಟ್ ಅಲ್ಲೇ ಒಂದು ಸನ್ಸೆಟ್ ಪಾಯಿಂಟ್ ಇದೆ, ಸನ್ಸೆಟ್ ಪಾಯಿಂಟ್ ನೋಡಿಕೊಂಡು ಟೈಮ್ ಇದ್ದರೆ ಡ್ಯಾಮ್ಗೆ ಹೋಗೋಣ, ತುಂಗಭದ್ರಾ ಡ್ಯಾಮ್. ಸ್ವಲ್ಪ ಲೋಕಲ್ ರೂಟ್ಸ್ ಗೊತ್ತಾಗ್ಯಾವ. ಮಾರ್ನಿಂಗು ನಾನು ಎಲ್ಲೆಲ್ಲೋ ಕರ್ಕೊಂಡು ಹೋಯ್ತು ಗೂಗಲ್ ಮ್ಯಾಪ್ಸ್. ಇಲ್ಲ, ಕರೆಕ್ಟಾಗಿ ಕರ್ಕೊಂಡು ಹೋಗ್ಯದ, ಬಟ್ ಅದು ರೋಡ್ ಟೂ ವೀಲರ್ಸ್ ಹೋಗೋ ರೋಡ್ ಬೇರೆ ರೂಟ್ ಅದಕ್ಕೆ ಗೊತ್ತಾಗ್ಯದ ಒಂದು ರೂಟ್, ಹಂಗೆ ಹೋಗೋಣ.
ಇದು ರೋಡ್ ಕನ್ಸ್ಟ್ರಕ್ಷನ್ ಸಂಬಂಧ ಗೂಗಲ್ ಮ್ಯಾಪ್ಸ್ ಮುಂಜಾನೆ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರ ಕರ್ಕೊಂಡು ಹೋಯ್ತು. ಬಟ್ ಆಮೇಲೆ ಲೋಕಲ್ಸ್ ಫಾಲೋ ಮಾಡಿದೆ, ಭಾಳ ಒಂದು ನೂರು ಮೀಟ್ರ್ದಾಗೆ ಮೇನ್ ರೋಡಿಗೆ ಹತ್ತಿಬಿಟ್ಟೆ. ಹಂಗಾಗಿ ನೋಡ್ರಿ, ಯಾವಾಗಲೂ ಲೋಕಲ್ಸಿಗೆ ಫಾಲೋ ಮಾಡಬೇಕು.
ಹಂಗೆ ಹೋದ್ರೆ ಫುಲ್ ಸುತ್ತಾರ್ಕೊಂಡು ಬರ್ಬೇಕಿತ್ತು, ಫುಲ್ ಒಂದು ದೀಡ್ ಎರಡು ಕಿಲೋಮೀಟ್ರ್ ಸುತ್ತಾರ್ಕೊಂಡು ಬರ್ಬೇಕು. ಇಲ್ಲೇ ಶಾರ್ಟ್ಕಟ್ ಗಾಡಿ ಹೊಡೆದು ಮಾಡ್ಯಾರ. ಇಷ್ಟು ಇಲ್ಲಿ ಬರ್ತಿದ್ವಿ, ಇಲ್ಲಿ ಬರೋಕ್ಕೆ ಎರಡು ಕಿಲೋಮೀಟ್ರ್ ಬೇಕಿತ್ತು ಮತ್ತೆ. ಅಮ್ಮ ನೋಡಿ ನೋಡ್ಸು, ಹೊಡೆಕತ್ತಾಳ ಆ ಕಡೆ ಈ ಕಡೆ ಸೈಡಿಗೆ ನೋಡ್ಕೊಂಡು. ನೋಡ್ರಿ, ಹಂಪಿ ಇನ್ನ ನಾಲ್ಕು ಕಿಲೋಮೀಟ್ರ್ ಅಂತ ತೋರ್ಸಕತ್ತದ ಇಲ್ಲಿಂದ.
ಆಫೀಸಿಗೆ ನಾನು ಮೂವತ್ತು ಕಿಲೋಮೀಟ್ರ್ ಹೋಗ್ತೀನಿ ಡೈಲಿ. ಸೊ ಹಂಗಾಗಿ ಇದು ಹಾಸ್ಪಿಟಲ್ ಸಮೀಪ ಆಗ್ತದೆ ಹಂಪಿ, ಮೂವತ್ತು ಕಿಲೋಮೀಟ್ರ್ ಹೋಗೋಕೆ ಬರೋಕ್ಕೆ ಸೇರಿ. ಹಂಗಾಗಿ ಮುಂಜಾನೆ ಫುಲ್ ಬಿಸಿಲಿತ್ತಂತ ವಿರೂಪಾಕ್ಷ ಟೆಂಪಲ್ ನೋಡ್ಕೊಂಡು ಮನೆಗೆ ಹೋಗ್ಬಿಟ್ಟೆ ಹತ್ತು ಹನ್ನೊಂದಕ್ಕೆ. ಮತ್ತು ಇವಾಗ ಟೈಮ್ ನಾಲ್ಕು ಹಂಗಾಗ್ಯದ, ಮತ್ತು ಹೊಂಟೀನಿ. ಅದು ಸ್ಟೋನ್ ಚಾರಿಯಟ್ ಒಂದು ನೋಡ್ಬೇಕಲ್ಲ, ಅದು ಮೇನ್. ಹಂಗಾಗಿ ಹೊಂಟೀನಿ ಇವಾಗ ಸೆಕೆಂಡ್ ಟೈಮ್ ಮತ್ತೆ.
ಸೊ ಸ್ಟೋನ್ ಚಾರಿಯಟ್ ತನಕ ದೀಡ್ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೊಂಟೀವಿ. ಅದೇ ಕಲ್ಲಿನ ರಥ. ಐವತ್ತು ರೂಪಾಯಿ ನೋಟಿಂದ ಅದಲ್ಲದೆ, ಬಟ್ ಐವತ್ತು ರೂಪಾಯಿ ನೋಟ್ ತರ್ಬೇಕು ಅಂದ್ಕೊಂಡೆ, ಆಗಲಿಲ್ಲ.
ಅಂಜನಾದ್ರಿ ಬೆಟ್ಟ ಅಲ್ಲಿ ಹೋಗಿದ್ದಾಗ ಇದು ಕೆರೆ ಮತ್ತು ಫುಲ್ ಕಂಬಗಳು ಕಾಣಿಸಕತ್ತಿದ್ವು. ಫುಲ್ ಬಿಸಿಲಿತ್ತು ಒಂದು ಇಪ್ಪತ್ತು ನಿಮಿಷ ಮೊದಲು. ಆಮೇಲೆ ಸಡನ್ ಮಳೆ ಬಂತು, ಸ್ವಲ್ಪ ತಂಪೈತೆ ಹೆಂಗಾರ ಸದ್ಯಕ್ಕೆ ಚಲೋ ಐತೆ, ಅಲ್ಲಿ ತನಕ ನಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ಫುಲ್ ಹತ್ತು ನಿಮಿಷ ನಡಕ್ಕೆ ಫುಲ್ ಬೆವರೆಲ್ಲ ಬಂತು. ರೇನ್ಬೋ ಬಿಡ್ತದೆ ನೋಡಕತ್ತೀನಿ, ಯಾಕಂದ್ರೆ ಬಿಸಿಲು ಮತ್ತು ಮಳೆ ಎರಡು ಕಲ್ತಾಗ ಆಲ್ಮೋಸ್ಟ್ ಬರ್ತದೆ, ಕಾಣಲಾಗಿದೆ ಎಲ್ಲೂ. ಏನು ಇದ್ರ ಬಗ್ಗೆ ಬರೆದ್ರೆ ಆಮೇಲೆ ಓದೋಣ. ಅಬ್ಬಬ್ಬಬ್ಬಬ್ಬಬ್ಬ, ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಖಾಲಿ ಅದ, ಇಲ್ಲಿ ಖಾಲಿ ಅದ, ಇಲ್ಲಿ ಖಾಲಿ ಅದ, ಇಲ್ಲಿ ಖಾಲಿ ಅದ. ಸ್ಟೋನ್ ಚಾರಿಯಟ್ ಜನ ಮುಕ್ರಿ ಬಿದ್ದಾರ ಫುಲ್ ಅಲ್ಲಿ. ಸ್ಟೋನ್ ಚಾರಿಯಟ್ ತೋರಿಸ್ತೀನಿ. ಫಸ್ಟ್ ಇದು ಕಂಬ ನೋಡ್ರಿ, ಕಂಬ ಒಳಗೆ ಕಂಬಗಳು. ಅಬ್ಬಬ್ಬ. ವಿರೂಪಾಕ್ಷ ಟೆಂಪಲ್ ಹತ್ರ ಬೈಕ್ ನಿಂದ್ರಿಸಿ ಬಂದೆ. ಒಂದು ಎರಡರಿಂದ ಎರಡು ಕಿಲೋಮೀಟರ್ ಐತೆ. ವಿಜಯ್ ವಿಠಲ ಟೆಂಪಲ್ ಫೇಮಸ್, ಹಂಪಿಲ್ ಫೇಮಸ್ ಇದೆಯಲ್ಲ ಸ್ಟೋನ್ ಚಾರಿಯಟ್, ಅದೇ ಕಲ್ಲಿನ ರಥ. ಇಲ್ಲಿ ಹಾಂ ಇದೆ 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 ಅದು. ಐವತ್ತು ರೂಪಾಯಿ ನೋಟ್ ಹಿಂದ್ಗಡೆ ಕಾಣಿಸ್ತಲ್ಲ ಅದೇ. ಫೋಟೋ ತಕ್ಕೋಬೇಕು ಅನ್ಕೊಂಡೆ, ಐವತ್ತು ರೂಪಾಯಿ ನೋಟ್ ದೈವದಲ್ಲಿ ಬರಲಿಲ್ಲ, ಸೊ ತಕ್ಕೊಲಿಲ್ಲ. ಅದಕ್ಕೆ ಐವತ್ತು ರೂಪಾಯಿ ಹುಡ್ಕೋಕ್ಕೂ ಹೋಗಲಿಲ್ಲ. ಫುಲ್ ಜನ ತುಂಬ್ಯಾರ ಅಲ್ಲಿ. ಅಲ್ಲಿ ಅಷ್ಟೇ, ಬೇರೆ ಕಡೆ ಅಷ್ಟೇನಿಲ್ಲ, ಖಾಲಿ ಖಾಲಿ ಅದ. ಈ ಕಡೆನೂ ಖಾಲಿ, ಇಲ್ಲಿನೂ ಖಾಲಿ. ಪಿಕ್ಗೋಸ್ಕರ ನಿಂತಾರ. ನಾನು ಖಾಲಿ ಆದ್ಗಳೆ ಯಾರಾದರೂ ಹೇಳಿ ತೆಗ್ಸ್ಕೊಂತೀನಿ ಪಿಕ್. ಅಲ್ಲಿ ತನಕ ರೌಂಡ್ ಹೊಡಿತೀನಿ. ಈ ಈ ಕಡೆ ನೋಡಿದ್ರೆ ಅಂಜನಾದ್ರಿ ಬೆಟ್ಟ ಕಾಣ್ತದೆ, ಅದೇ ಅಂಜನಾದ್ರಿ ಬೆಟ್ಟ.
ನಾ ತಂದಿಲ್ಲ ಐವತ್ತು ರೂಪಾಯಿದ್ ನೋಟು, ಬಟ್ ಸಿಗ್ಲಿಲ್ಲ. ನಾನು ತಂದು ಮಾಡ್ತಿದ್ದೀನಿ, ಬಟ್ ಬೇರೆ ಎಲ್ಲ ತೆಕ್ಕೋಕತ್ತಾರ ನೋಡ್ರಿ. ಕರೆಕ್ಟ್ ಪೋಸ್ ಎಲ್ಲ ಕೊಡಕ್ ಟ್ರೈ ಮಾಡಕತ್ತಾರ. ಐವತ್ತು ರೂಪಾಯಿ. ಇಲ್ಲೊಬ್ಬ ಫೋಟೋಗ್ರಾಫರ್ ನಿಂತಾರ. ಅದ್ರೊಳಗೆ ನಾವು ತೆಕ್ಕೋಬೋದೇ ನೋಡೋಣ. ಬರಲ್ಲ ಬಿಡ್ರಿ. ಹಾಂ, ಅದು Stone Chariot, ಇದು ಮಂಟಪ, ಅಂಜನಾದ್ರಿ ಬೆಟ್ಟ, ಅಂಜನಾದ್ರಿ ಬೆಟ್ಟ. ಜೈ ಶ್ರೀ ಬಜರಂಗ್ ಬಲಿ. ಮಳೆ ಬರೋದು ನೋಡ್ರಿ ಹೆಂಗೆ ಕಾಣಕತ್ತದ ಇವಾಗ ಮಳೆ. ಸೊ ವಿಜಯ್ ವಿಠ್ಠಲ ಟೆಂಪಲ್ ನೋಡಿ, ಸ್ಟೋನ್ ಚಾರಿಯಟ್ ಮುಂದೆ ಒಂದೆರಡು ಫೋಟೋ ತಕೊಂಡು ಬಂದೆ ಹೊರಗಡೆ. ನಾನು ಎಂಟರ್ ಆಗಿದ್ದು ಆ ಕಡೆ ಗೋಪುರ ಇದೆಲ್ಲ, ಆ ಗೋಪುರ. ಎಕ್ಸಿಟ್ ಆಗೋ ಟೈಮಲ್ಲಿ ಈ ಗೋಪುರ ಎಕ್ಸಿಟ್ ಆಗುತ್ತೆ. ಬಟ್ ಎಂಟರ್ ಆಗೋರಿಗೆ ಟಿಕೆಟ್ ಕೇಳಕತ್ತಿದ್ರು ಫುಲ್. ನಾನು ಟಿಕೆಟ್ ಇಲ್ಲಾರ್ದೆ ಎಂಟರ್ ಆಗೀನಿ, ನನಗೆ ಗೊತ್ತೇ ಆಗಿಲ್ಲ ಟಿಕೆಟ್ ತೊಗೋಬೇಕಂತಂದು. ಅದು ಅಲ್ಲಿ ಯಾರು ನಿಂತಿಲ್ಲ, ಸೆಕ್ಯೂರಿಟಿನಿಲ್ಲ, ಒಬ್ಬ ಪೊಲೀಸ್ ನಿಂತಿದ್ದ. ನನಗೇನು ಕೇಳಿಲ್ಲ, ಹೋಗು ಹೋಗಂದ. ಸೊ ಬಂದೆ ಒಳಗಡೆ, ಹಂಗೆ ನೋಡಿದೆ. ಆಯ್ತು, ಈಗ ಒಳಗೇನು ಹೋಗಲ್ಲ, ಆಲ್ಮೋಸ್ಟ್ ನೋಡಿದೆ ಎಲ್ಲ ತಿರುಗಿ. ಇದು ಒಂದು ಫುಲ್ ಪಿಲ್ಲರ್ಸ್ ಕಲ್ಚರ್ಸ್ ಇದೆ ಇಲ್ಲೆಲ್ಲ. ಅಲ್ಲಿ ಸ್ವಲ್ಪ ವಾಕ್ ಮಾಡಿ, ಅಲ್ಲಿ ಏನೋ ಕಾಣಿಸ್ತಿದೆ ಹಿಂದೆ, ಅದು ಕೂಡ ಟೆಂಪಲ್ ಅನ್ಕೋತೀನಿ. ನೋಡಿ ಹೋಗ್ತೀನಿ. ಸನ್ಸೆಟ್ ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಹೋಗ್ತೀನಿ ನೆಕ್ಸ್ಟ್. ಫುಲ್ ಮಳೆ ಬರಕತ್ತದ. ಹಿಂಗೆ ಬಟ್ ಟೈಮಲ್ಲಿ ರೇನ್ಬೋ ಬೀಳ್ತದೆ ಅಂತ ಅವಾಗ ಹೇಳಿದ್ದೆ, ಬಟ್ ಅವಾಗ ಸಿಗಲಿಲ್ಲ. ಕಾಣಕತ್ತದ ನೋಡ್ರಿ ರೇನ್ಬೋ, ತೋರಿಸ್ತೀನಿ. ಫುಲ್ ಫ್ಲೆಡ್ಜೆಡ್ ರೇನ್ಬೋ. ಗುಡ್ಡ ಇರ್ಲಿಕ್ಕಂದ್ರೆ ಫುಲ್ ಕಾಣಿಸಿ ಬಿಡ್ತೈತೆ, ಬಟ್ ಭಾಳ ದಿನ ಆಗಿತ್ತು ನೋಡಿ ರೇನ್ಬೋ. ವಿರೂಪಾಕ್ಷ ಮತ್ತು ವಿಜಯ ವಿಠ್ಠಲ ಟೆಂಪಲ್ ನಡು ಹೋಗೋಕಿನ ನಡಬರ್ಕ ಒಂದು ಬೋಟಿಂಗ್ ಇದು ಬರ್ತದ, ಮಾಡ್ಬೋದು ಬೋಟಿಂಗ್ ಎಲ್ಲ. ಮಾಡಿದೀನಿ ಒಂದು ಎರಡು ಮೂರು ಸತಿ ಬೇರೆ ಕಡೆ, ಹೊಗೇಕನಲ್ ಫಾಲ್ಸಾಗ ಒಂದು ಕಡೆ, ಹುಬ್ಳ್ಯಾಗ ಒಂದು ಸತಿ. ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅದ್ರೊಳಗೆ ಒಬ್ಬನೇ ಬಂದೀನಿ, ಒಂದೇ ಬೋಟ್ ಕೊಟ್ಟು ಎಲ್ಲಿ ಹೋಗ್ಲಿ.
ಸೊ ಸನ್ ಸೊ ಸನ್ಸೆಟ್ ಪಾಯಿಂಟಿಗೆ ಕರೆಕ್ಟ್ ಟೈಮಿಗೆ ರೀಚ್ ಆದೆ. ಆಲ್ಮೋಸ್ಟ್ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಇರಬೇಕು. ಹಿಂದೆ ನೋಡ್ತಿರ್ಬೇಕು ಹಂಗೆ ಚಂದ್ರಮ ಕೂಡ ಬಂದಾನ, ಆಲ್ರೆಡಿ ಕಾಣಕತ್ತಾನ. ಸೀನ್ರಿ ಮಾತ್ರ ಭಾರಿ ಕಾಣ್ಸಕತ್ತದ. ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ವ್ಯೂ ಮಾತ್ರ ಕ್ರೇಜಿ ವ್ಯೂ. ಫುಲ್ ತೆಂಗಿನ ಮರ, ಸ್ವಲ್ಪ ಸ್ವಲ್ಪ ಮಂಜು, ಮೋಡ, ಸೂರ್ಯ. ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ.